ಪ್ರವಾಸಿಗಳು, ಲೋಣಿ MPS ಶಾಲೆಯ ಶಿಕ್ಷಕರು, ಈ ತಾಲೂಕಿನ ಶಿಕ್ಷಕರ ನೇತಾರರಾದಂಥ ಬಸವಂತ ಉಮರಾಣಿಯವರೇ, ಅವರಿವರೆನ್ನದ ವೇದಿಕೆಯ ಮೇಲೆ ಉಪಸ್ಥಿತ ಇರ್ತಕ್ಕಂಥ ಸಂಘಟನೆಯ ಎಲ್ಲ ಹಂತದ ಪದಾಧಿಕಾರಿಗಳೇ, ಗುರುಗಳೇ, ಗುರುಮಾತೆಯರೇ, ಇವತ್ತಿನ ಒಂದು ಕಾರ್ಯಕ್ರಮ ವೈಶಿಷ್ಟ್ಯಪೂರ್ಣವಾದಂಥ ಕಾರ್ಯಕ್ರಮ. ನಮ್ಮ ರಾಜ್ಯದಲ್ಲಿ ನಾವು ಸೇವೆಗೆ ಸೇರೋಕ್ಕಿಂತ ಪೂರ್ವದಲ್ಲಿ ಒಂದು ಶಿಕ್ಷಕರ ಸಂಘಟನೆ ಅಂತ ಇತ್ತು ನಮ್ಮ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಅಂತ ಹೇಳಿ. ಅದು ಅಷ್ಟೊಂದು ಪ್ರಬಲವಾಗಿ ಕಾರ್ಯನಿರ್ವಹಿಸದೇ ಇರುವ ಕಾರಣ ಅಸ್ತಿತ್ವದಲ್ಲಿ ಇದೆಯೋ ಇಲ್ಲವೋ ಎನ್ನತಕ್ಕಂಥ ವಾತಾವರಣದಲ್ಲಿತ್ತು. ಮುಂದೆ 1998ರಲ್ಲಿ ಶಿಕ್ಷಕರ ನೇತಾರರೆಲ್ಲರೂ ಸೇರಿ ಕೋರ್ಟಿಗೆ ಒಂದು ವಿಷಯವನ್ನ, ಕೋರ್ಟದಲ್ಲಿ ಒಂದು ವ್ಯಾಜ್ಯವನ್ನು ಹೂಡಿ ಒಂದು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ರಿಜಿಸ್ಟರ್ ಬೆಂಗಳೂರು ಎಂತಕ್ಕಂಥ ಒಂದು ಸಂಘದ ಹೆಸರಿನಿಂದ ರಿಜಿಸ್ಟ್ರೇಷನ್ ಮಾಡಿಸಿ ಕೋರ್ಟಿನಿಂದ ಆದೇಶವನ್ನು ಪಡೆದು ಘನವೆತ್ತ ನಮ್ಮ ರಾಜ್ಯ ಸರ್ಕಾರದ ಒಂದು ಮಾನ್ಯತೆಯನ್ನು ಪಡೆದು ಕರ್ನಾಟಕ ರಾಜ್ಯದಲ್ಲಿ ಅವತ್ತು ಒಂದೇ ಒಂದು ಸಂಘಟನೆ ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಘಟನೆ ನೌಕರರ ಸಂಘಟನೆ ಒಂದೇ ಇತ್ತು, ರಾಜ್ಯ ಸರ್ಕಾರಿ ನೌಕರ ಸಂಘ ಅಂತೇಳಿ. ಆ ಹಂತದಲ್ಲಿ ನಮ್ಮ ಸಂಘಟನೆ ನೇತಾರರು ಹಿರೇಗೌಡರಂತಿದ್ರು ಅವಾಗ ರಾಜ್ಯದಲ್ಲಿ, ಅಣ್ಣಾರಾಯ ಅಜುಗೊಂಡಂತಿದ್ರು, ಅವರೆಲ್ಲ ಹಿರಿಯ ನಿವೃತ್ತಿ ಆಗಿದ್ದಾರೆ. ಅವರೆಲ್ಲರ ಒಂದು ಪರಿಶ್ರಮ ಫಲದಿಂದ 1998ರಲ್ಲಿ ಇದು ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದು ರಾಜ್ಯದ ಅಧಿಕೃತ ಅಧಿಕಾರಿಗಳಿಂದಲೇ ಚುನಾಯಿತರಾಗಿ ಬರ್ತಕ್ಕಂಥ ಅಧಿಕಾರಿಗಳ ಒಂದು ನೇತೃತ್ವದಲ್ಲಿ ಚುನಾವಣೆ ನಡಿಬೇಕು ಅಂತೇಳಿ ಒಂದು ಬಯಲ ಆಯ್ತು ನಮ್ಮದು. ಅಂದ್ರೆ ತಾಲೂಕಾ ಸಂಘದ ಚುನಾವಣೆಗಳನ್ನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ ಮಾಡಬೇಕು, ಜಿಲ್ಲಾ ಸಂಘದ ಪದಾಧಿಕಾರಿಗಳ ಚುನಾವಣೆ DDP ಅವರು ಮಾಡಬೇಕು, ರಾಜ್ಯ ಹಂತದ ಪದಾಧಿಕಾರಿಗಳ ಚುನಾವಣೆಯನ್ನ ರಾಜ್ಯದ ಆಯುಕ್ತರ ಒಂದು ಚುನಾವಣೆ ನೇತೃತ್ವದಲ್ಲಿ ಚುನಾವಣೆ ನಡಿಬೇಕು ಅಂತಕ್ಕಂಥ ಬಯಲಾವನ್ನು ಮಾಡಿಕೊಂಡು ಆ ಮೂಲಕ ಸಂಘಟನೆಯನ್ನು ಕಟ್ಟಿದ್ರವಾಗ್ತದೆ. ಅಂದಿನಿಂದಲೂ ಸಹಿತ ಈ ಸಂಘಟನೆಯಲ್ಲಿ ನಾವು ಬಹಳಷ್ಟು ಜನ ಇಲ್ಲಿ ಇದ್ದವರು ಇದ್ದೇವೆ. IM ಬೆದ್ರೇಕರ್ ಅವರು ಇದ್ದಾರೆ, ನಾನು ಇದ್ದೀನಿ, ಬಹಳಷ್ಟು ಜನ ನಿವೃತ್ತಿ ಆಗಿದ್ದಾರೆ.
1998 ಡಿಸೆಂಬರ್ದಲ್ಲಿ ಸಾಹೇಬ್ರೆ ಅಖಂಡ ತಾಲೂಕಿತ್ತು ನಮ್ಮದು ಚಡಚಣ ಇಂಡಿ. 29 ಮಂದಿ ಪದಾಧಿಕಾರಿಗಳು ಚುನಾವಣೆಯಲ್ಲಿ ಆಯ್ಕೆ ಆಗ್ಬೇಕಾಗಿತ್ತು ಅವತ್ತು. 29 ಮಂದಿ ನಮ್ಮ ಪೆನಾಲದಿಂದ ಗಿಡಗಂಟಿ ಅವರ ನೇತೃತ್ವದಲ್ಲಿ, ಭೋಸಲೆ ಅವರ ನೇತೃತ್ವದಲ್ಲಿ, ಗೌರಿ ಅವರ ನೇತೃತ್ವದಲ್ಲಿ, MK Patil ಅಂತೇಳಿ ಈ ನಮ್ಮ ಸಿಗಣಾಪುರ ಗೌಡ್ರು, ಬಹಳಷ್ಟು ಜನ ಎಲ್ಲ ಹಿರಿಯರ ಒಂದು ನೇತೃತ್ವದಲ್ಲಿ ನಾವೆಲ್ಲ ಅವಾಗಿನ ಹೊಸದಾಗಿ ಅಪಾಯಿಂಟ್ಮೆಂಟ್ ಆಗಿದ್ದೀವಿ. 29 ಮಂದಿ ಪೆನಾಲ್ ಮಾಡಿದ್ರು. ಆ ಪೆನಾಲ್ದಲ್ಲಿ ನನ್ನನ್ನು ಸಹಿತ ಡೈರೆಕ್ಟರ್ ಚುನಾವಣೆ ನಿಲ್ಲಿಸಿದ್ರು ಅವತ್ತು. ನಮ್ಮ ಭಾಗದಿಂದ 9 ಜನ, PD ರೇವತ್ನವರಿದ್ದರು, ಆಮೇಲೆ HS Bansode ಅವರು, DR Biradar ಅವರು, ದೇವರಿಂಬರಿಗೆ DR Biradar, ಹಿಂಗೆ ಹಲವಾರು ಜನ ಚುನಾವಣೆ ನಿಂತೀವಿ. ಅಪೋಸಿಟ್ ಪೆನಲ್ದವ್ರಿಗೆ ಕ್ಯಾಂಡಿಡೇಟ್ ಸಿಗಲಿಲ್ಲ ಅವಾಗ. ಅವ್ರು 21 ಜನ 24 ಜನ ಅಷ್ಟೇ ಚುನಾವಣೆ ನಿಂತರು. ಅಖಂಡ ತಾಲೂಕಿನಲ್ಲಿ ಆವತ್ತಿನ ಚುನಾವಣೆ ನೋಡಿದ್ರೆ MP election ಮೀರಿಸ್ತಕ್ಕಂಥ ಚುನಾವಣೆ ಆಯಿತು. ಆ ಚುನಾವಣೆಯಲ್ಲಿ ನಮ್ಮ 29ಕ್ಕೂ 29 ಜನ ಚುನಾವಣೆಯಲ್ಲಿ ಗೆದ್ದು ಬಂದೀವಿ. ಆ ಚುನಾವಣೆಯಲ್ಲಿ ಗೆದ್ದಂಥ ನಮ್ಮ MS ಹುಳ್ಳಿಯವರು ಇಲ್ಲೇ ಇದ್ದಾರೆ. MS ಹುಳ್ಳಿಯವರು, ಉಮರಾಣಿಯವರು, ಅವರು ಡೈರೆಕ್ಟರ್ ಇದ್ರು ಅವತ್ತು. ಅಂದಿನಿಂದ ಇಂದಿನವರೆಗೆ ಈ ಸಂಘಟನೆ ಜವಾಬ್ದಾರಿ ಇಂಡಿ ತಾಲೂಕಿನ 29 ಜನ ಸೇರಿ ನಮ್ಮಲ್ಲಿಯೇ ಒಬ್ಬ ಭೋಸಲೆ ಅಂತೇಳಿ, LV Bhosale ಅಂತೇಳಿ ಬತುಣಿಕೆಯವರು, ಮರಾಠ ಪೈಕಿಯವರು, ಅವರಿಗೆ ಜಿಲ್ಲಾ ಚುನಾವಣೆ ನಿಲ್ಲಿಸಿದ್ದೀವಿ. ಜಿಲ್ಲಾ ಚುನಾವಣೆಯಲ್ಲಿಯೂ ಸಹಿತ ಅತ್ಯಂತ ಬಹುಮತದಿಂದ ನಮ್ಮ ತಾಲೂಕಿನವರೇ ಜಿಲ್ಲಾ ಅಧ್ಯಕ್ಷರಾದರು. ಆ ಸಂದರ್ಭದಲ್ಲಿ ನನ್ನನ್ನು ಚಡಚಣ ಹಾಗೂ ಇಂಡಿ, ಅವಾಗ ಇಂಡಿನೇ ಇತ್ತು, ಅಖಂಡ ತಾಲೂಕಿನ ಅಧ್ಯಕ್ಷರನ್ನಾಗಿ ಮಾಡೋದು. ಆ ಅಖಂಡ ತಾಲೂಕಿನ ಅಧ್ಯಕ್ಷನಾಗಿ ಅಧಿಕಾರ ಸ್ವೀಕರಿಸಿ ಮುಂದೆ ಸಂಘಟನೆ ಏಳುತ್ತಾ ಬೀಳುತ್ತಾ ಕಟ್ಕೋತ, ಇನ್ನ ನಾವು ಸಣ್ಣವರಿದ್ದೀವಿ ಅವತ್ತ, ಅಷ್ಟೊಂದು ಅನುಭವ ಇರಲಿಲ್ಲ. ಆ ಹಿರಿಯರ ಒಂದು ಮಾರ್ಗದರ್ಶನದಿಂದ ಆ ಗಿಡಗಂಟಿಯವರು, ಲಿಗಾಡಿಯವರು, ಭೋಸಲೆಯವರು, ಗೌರಿಯವರು, ನಮ್ಮಲ್ಲಿ OS Biradar ಅವರು, ದೇವರಿಂಬರಿಯವರು, ನಮ್ಮ ಸೊಸೈಟಿ ಆಗಿನ ಅಧ್ಯಕ್ಷರಾದಂಥ NS ಜೇವರವರು, ಇವರೆಲ್ಲರ ಒಂದು ಮಾರ್ಗದರ್ಶನದಿಂದ ಈ ಸಂಘಟನೆಯನ್ನು ಕಟ್ಟಿಕೊಂಡು ಬೆಳೆಸಿಕೊಂಡು ಬಂದಿದ್ದೀವಿ. ನಾ ಇದನ್ನೆಲ್ಲ ಯಾಕೆ ಹೇಳೋದಂದ್ರೆ ಇತಿಹಾಸ ನಿಮಗೂ ಎಲ್ಲರಿಗೂ ಗೊತ್ತಿರಬೇಕು ಇದ್ರದ್ದು. ಅಂದ್ರೆ ಮುಂದೆ ಸಂಘಟನೆ ಕಟ್ಲಿಕ್ಕೆ ಭಾಳಷ್ಟು ಅನುಕೂಲ ಆಗ್ತದೆ. ಭಾಳಷ್ಟು ಎಡರು ತಡರುಗಳು ಬಂದು ಅವಾಗ ಅಖಿಲ ಕರ್ನಾಟಕ ಅಂತ ಒಂದು ಶಿಕ್ಷಕರ ಸಂಘಟನೆ ನಮಗೆ ಯಾವಾಗಲೂ ಬೆನ್ನತ್ತಿ ಕಾಡ್ತಾನೆ ಇತ್ತದು. ಅವರು ಶಿಕ್ಷಕರ ಪರವಾಗಿನೇ ಇದ್ರು ಕರೆ, ಆದ್ರೆ ಅಧಿಕೃತವಾಗಿ ಮಾನ್ಯತೆ ಪಡೆದು ನಮ್ಮ ಸಂಘಟನೆ ಇತ್ತಲ್ಲ, ಅವಾಗೆಲ್ಲ ಕಟ್ಟಿ ಬೆಳೆಸಿದೀವಿ. ಒಬ್ಬ ರೈತ ತನ್ನ ಹೊಲದಲ್ಲಿ ಬೆಳೆಯನ್ನು ಬಿತ್ತಿ ಅದಕ್ಕೆ ಗೊಬ್ಬರ ಹಾಕಿ ನೀರು ಉಣಿಸಿ ಬೆಳೆಸ್ತಾನ, ಒಳಗೆ ಕಸ ಏಳ್ತದ, ಕಸ ಕಿತ್ತಾನ, ಮತ್ತು ರಸಗೊಬ್ಬರ ಹಾಕ್ತಾನ, ಬೆಳೆಸ್ತಾನ.
ಮುಂದೊಂದು ದಿವಸ ಆ ರೈತಗೆ ಅದು ಫಲ ಕೊಡ್ತದೆ. ಹಂಗೆ ನಮ್ಮ ಚಡಚಣ ತಾಲೂಕು, ಇಂಡಿ ತಾಲೂಕಿನ ಹಲವಾರು ಜನ ಶಿಕ್ಷಕ ಧುರೀಣರು ಈ ಸಂಘಟನೆಯನ್ನು ಕಟ್ಟಿ ಬೆಳೆಸಿ ಒಂದು ಈ ಹಂತಕ್ಕೆ ತಂದು ನಿಲ್ಲಿಸಿದ್ದಾರೆ. ಇವತ್ತು ಇಡೀ ರಾಜ್ಯದಲ್ಲಿ, ನಾನು ನನ್ನ ಅಭಿಮಾನಕ್ಕಾಗಿ ಹೇಳ್ತಾ ಇಲ್ಲ, ನೈಜವಾದಂಥ ಇತಿಹಾಸ ಹೇಳ್ತಿದ್ದೆ. ಇಡೀ ರಾಜ್ಯದಲ್ಲಿ ಅತ್ಯಂತ ಗಟ್ಟಿಮುಟ್ಟಾದ ಸದೃಢವಾದಂಥ ಶಿಕ್ಷಕರ ಸಮಸ್ಯೆಗಳಿಗೆ ಹಗಲಿರುಳು ಶ್ರಮಿಸ್ತಕ್ಕಂಥ ಏಕೈಕ ಸಂಘಟನೆ ಯಾವುದಾದ್ರೂ ಇದ್ರೆ ಅದು ಚಡಚಣ ತಾಲೂಕಿನ ಶಿಕ್ಷಕರ ಸಂಘಟನೆ ಅಂತ ಹೇಳಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಅನಿಸ್ತದೆ. ಇವತ್ತು ನಮ್ಮ ರಾಜ್ಯ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳಾಗಿರ್ಬೋದು, ಯಾರೇ ಆಗಿದ್ರು, ಚಡಚಣ ಸಂಘಟನೆ ಅಂದ್ರೆ ಅದು ಒಂದು ಬೇರೆನೇ, ಅದು ಸ್ವತಂತ್ರ ಇದು ಇದ್ದಂಗೆ ಅಂತ ಹೇಳ್ತಾರ ಅವ್ರು. ಅದಕ್ಕೊಂದು ಹಿಂದಕ್ಕಿಂದ ರಾಜರ ಆಡಳಿತ ಅಂತ ಇರ್ತಾರಲ್ಲ, ಅದು ಹಿಂದಕ್ಕೆ 560 ರಾಜರಿದ್ರಂತ ಸ್ವಾತಂತ್ರ್ಯ ಸಿಗುತ್ತ ಪೂರ್ವದ ಸಂಸ್ಥಾನ. ಹಂಗ ಚಡಚಣ ಒಂದು ಸಂಸ್ಥಾನ ರಾಜರ ಆಡಳಿತ ಇದ್ದಂಗ ಅಂತ ಅಂತಿರ್ತಾರ ಅವ್ರು ನೌಕರಿ ಒಳಗೆ ನಮಗೆ. ಅಷ್ಟೊಂದು ಬಲಾಢ್ಯವಾದಂತಹ ಸಂಘಟನೆಯ ಇವತ್ತು ಅಸ್ತಿತ್ವದಲ್ಲಿ ಅದ. ಇದಕ್ಕೆಲ್ಲ ಯಾರ ಕಾರಣಪ್ಪ ಅಂದ್ರೆ ನಮ್ಮ ತಾಲೂಕಿನ ನಿಷ್ಕಳಂಕ ಮನಸ್ಸಿನ ಶಿಕ್ಷಕರ ಸರ್, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಈ ಸಂಘಟನೆಯ ಮೇಲೆ ಇಟ್ಟಂತ ಒಂದು ಗೌರವ ಏನದಲ್ಲ, ಅದೇ ಈ ಸಂಘಟನೆ ಇಷ್ಟೊಂದು ಬಲಗೊಳ್ಳಲಿಕ್ಕೆ ಕಾರಣ. ನಾನು ಅವತ್ತೊಂದಿದ್ದೆ ಅವತ್ತಿನ ಎಲ್ಲ ನನ್ನ ನಾಯಕರಿಗೆ, ನಾ ಈ ಸಂಘಟನೆಯಲ್ಲಿ ಇರುವವರೆಗೂ ಮತ್ತು ನೌಕರಿಯಲ್ಲಿ ಇರುವವರೆಗೂ ಮತ್ತು ನೌಕರಿಯಿಂದ ನಿವೃತ್ತಿ ಆದ ಬಳಿಕೂ ಸಹಿತ ಈ ಒಂದು ಸಂಘಟನೆ, ಈ ಮಾತೃ ಸಂಘಟನೆ ಏನದ, ಇದು ನನ್ನ ಹೆತ್ತ ತಾಯಿ ಹಂಗಿದ್ದಂಗ. ನಾ ಹೆತ್ತ ತಾಯಿಗೆ ಯಾವ ರೀತಿ ಜೋಪಾನ ಮಾಡ್ತೀನಿ, ಕೊನೆಯವರೆಗೂ ಅದೇ ರೀತಿ ಜೋಪಾನ ಮಾಡ್ಕೊಂಡು ಹೋಗ್ತೀನಿ ಅಂತಕ್ಕಂಥ ಮಾತನ್ನ ಅವತ್ತು ಕೊಟ್ಟಿದ್ದೀನಿ. ಆ ಒಂದು ಮಾತಿನ ಫಲವಾಗಿ ಏನೇ ತೊಂದರೆಗಳು ಬಂದರೂ ಸಹಿತ, ಎಷ್ಟೇ ನೋವು ಅನುಭವಿಸಿದರೆ ಸಹಿತ ಅವು ಯಾವ ಪರಿಗಣನೆ ತೆಗೆದುಕೊಳ್ಳಾರ್ದನೆ ಬಹಳಷ್ಟು ನೋವುಂಡು ಈ ಸಂಘಟನೆ ಕಟ್ಟಿ ಬೆಳೆಸಿದ್ದೀವಿ. ಇವತ್ತು ಅಂತ ಒಂದು ಸಂಘಟನೆಯ ಕಾರ್ಯದರ್ಶಿ ಸ್ಥಾನ ಅದು ಸಾಮಾನ್ಯ ಕಾರ್ಯ ಸ್ಥಾನ ಅಲ್ಲ, ಅದು ಅಧ್ಯಕ್ಷರಿಗಿಂತಲೂ ಹೆಚ್ಚಿನ ಒಂದು ಪ್ರಭಾವಶಾಲಿಯಾದಂಥ ಒಂದು ಹುದ್ದೆ. ಅಂತ ಹುದ್ದೆಯನ್ನ ನಮ್ಮ ಆಗಿನ ಬಹುಶಃ 2004 ಇರ್ಬೋದು, 2003, 2003ರಿಂದಲೂ ಅವರು ನಮ್ಮ ಜೊತೆಯಲ್ಲಿ ಸಂಘಟನೆಯಲ್ಲಿ ಗುರುತಿಸಿಕೊಂಡು ಬಂದಿದ್ದಾರೆ ಮತ್ತು ಸಂಘಟನೆಯ ನಿಷ್ಠವಾಗಿದ್ದಾರೆ ಅವರು. ಇವತ್ತು ಈ ಸಂಘಟನೆಯ ಒಂದು ವೈಶಿಷ್ಟ್ಯ ಏನಪ್ಪಾ ಅಂದ್ರೆ, ಇದು ಹೆಂಗೆ ಬೆಳೀತದೆ ಅಂದ್ರೆ, ಇಲ್ಲಿ ಜಾತೀಯತೆ ಮಾಡೋರು ಎಂದು ಬೆಳೆಯಂಗಿಲ್ಲ. ಇಲ್ಲಿ ಜಾತಿ ಒಂದೇ, ಶಿಕ್ಷಕ ಜಾತಿ, ಕುಲ ಒಂದೇ ಶಿಕ್ಷಕ ಅಂತ ಯಾರು ಕೆಲಸ ಮಾಡ್ತಾರ ಅವರಿಗೆ ಸಂಘಟನೆ ಎತ್ತಿ ಹಿಡಿತದ, ಬೆಳೆಸ್ತದ, ಗೌರವಿಸ್ತದ.